ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ನೋಡೋಣ. ಇವತ್ತು ಸಂತಸದ ಸುದ್ದಿ ಅನ್ಬೋದು, ಬೆಲೆ ಹೆಚ್ಚಿಯ ಏರಿಕೆ ಆಗಿದೆ ಅಂತ ಅನ್ಬೋದು. ತಾವೆಲ್ಲರೂ ಇವತ್ತಿನ ಒಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ದಿನನಿತ್ಯ ತಮ್ಮೆಲ್ಲರಿಗೂ ಶುಂಠಿ ಈರುಳ್ಳಿ ಮಾರುಕಟ್ಟೆ ಬೆಲೆ ನೋಟಿಫಿಕೇಶನ್ ಬರ್ತಾ ಇರ್ತಾವೆ. ಬನ್ನಿ ಸ್ನೇಹಿತರೆ, ತಡವೇಕೆ ನೋಡೋಣ ಹೊಸ ಶುಂಠಿ ಮತ್ತು ಹಳೆಯ ಶುಂಠಿ. ಈಗಿನ ಒಂದು ಹೊಸ ಶುಂಠಿ ನೋಡೋದಾದರೆ 3800 ರೂಪಾಯಿಗೆ ಒಂದು ಕ್ವಿಂಟಲು, ಗರಿಷ್ಠ ಕನಿಷ್ಠ ನೋಡೋದಾದರೆ 4500 ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಮತ್ತು ಹಳೆಯ ಶುಂಠಿ ನೋಡೋದಾದರೆ 6600 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ.